ಅಯ್ಯೋ, ನನ್ನ ಅತ್ತಮ್ಮ ಶಾಲೆಗೆ ಹಚ್ಚಿ ಬಂದರು. ಇನ್ನು ಮುಂದೆ ನಾನು ಶಾಲೆಗೆ ಹೋಗೋದು. ನಂಗೆ ತುಂಬ ಖುಷಿ ಆಗತೈತಿ. ನಂಗೆ ತುಂಬ ಖುಷಿ ಆಗತೈತಿ ನಮ್ಮ ಅತ್ತಮ್ಮ ಶಾಲೆಗೆ ಹಚ್ಚಿ ಬಂದರು ಅಂತ ಹೇಳಿ. ಹಾಯ್, ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ವಿಡಿಯೋಸ್ ಹೇಗೆ ಬರ್ತಾ ಇದೆ ತಂದೆ ತಾಯಿ ಇಲ್ಲದ ಅನಾಥರು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ಕಷ್ಟಪಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ, ಬಟ್ ಯಾರು ಜಾಸ್ತಿ ನೋಡ್ತಾ ಇಲ್ಲ. ತುಂಬ ಬೇಜಾರಾಗುತ್ತೆ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ಕೂಡ ಯಾರು ಜಾಸ್ತಿ ನೋಡ್ತಾ ಇಲ್ಲ ಅಂತ ಹೇಳಿ ತುಂಬ ಬೇಜಾರಾಗುತ್ತೆ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಮೊದಲು ನಿಮ್ಮ ಸಪೋರ್ಟು ನನ್ನ ಮೇಲೆ ತುಂಬಾ ಇತ್ತು, ಇವಾಗ ಯಾಕೋ ಬರ್ಬರ್ತಾ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ವಿಡಿಯೋಸ್ ಸ್ಟೋರೀಸು ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಯಾಕೆ ಚೆನ್ನಾಗಿ ಅನಿಸ್ತಾ ಇಲ್ವಾ? ಯಾಕೆ ನೋಡ್ತಾ ಇಲ್ಲ ಅಂತ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ಬೇಜಾರಾಗಿ ಒಂದೆರಡು ದಿನ ವಿಡಿಯೋನೂ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟೇ ನಾನು ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ಕೂಡ ಯಾರೂ ಒಂದು ಸಾವಿರದ ಮೇಲೆ ನೋಡ್ತಾ ಇಲ್ಲ ಅಂತ ಹೇಳಿ ತುಂಬಾ ಬೇಜಾರಾಯಿತು. ಸೊ ಪ್ಲೀಸ್ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಎಲ್ಲರೂ ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟು ನನ್ನ ಮೇಲಿದೆ ಅಂತ ಅಂದ್ಕೊಂಡು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ನೋಡೋದು ಬಿಟ್ಟರೆ ನನಗೆ ತುಂಬಾ ಬೇಜಾರಾಗುತ್ತೆ. ಪ್ಲೀಸ್ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೋತಾ ಇರೋದೊಂದೇ, ಎಲ್ಲರೂ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಹಚ್ಚಂಗಿಲ್ಲ ಅಂತ ಅಂದ್ಕೊಂಡಿನಿ. ಅವಾಗ ಹಚ್ಚಂಗಿಲ್ಲ ಅಂತ ಜಗಳ ಮಾಡಿದ್ರು, ಅದಕ್ಕೆ ಹಚ್ಚಂಗಿಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ನಿ. ಆಮೇಲೆ ನಮ್ಮ ಅಂಕಲ್ ಬಂದ್ರಲ್ಲ, ಅವರಿಂದ ನನ್ನ ಶಾಲೆಗೆ ಅತ್ತಮ್ಮ ಹಚ್ಚಂಗಾಯ್ತು. ಆದರೂ ಅತ್ತಮ್ಮ ತುಂಬಾ ಒಳ್ಳೆಯವರು. ಆದರೂ ನನ್ಗೆ ಎಷ್ಟೆಲ್ಲ ಸಹಾಯ ಮಾಡ್ತಾರ, ಎಷ್ಟೆಲ್ಲ ಹೋಗಿ ಶಾಲೆಗೆ ಹಚ್ಚಿ ಬಂದ್ರೆ. ಸಹಾಯ ಅನ್ನೋಕ್ಕಿಂತ ನಮ್ಮ ಪೊಲೀಸಪ್ಪ ಹೇಳಿದ ಮೇಲೆ ನಾನು ಅವ್ರು ನನ್ನ ಶಾಲೆಗೆ ಹಚ್ಚಿರ, ಆದರೂ ಪರವಾಗಿಲ್ಲ. ಆದರೂ ಅವ್ರು ಹೇಳಿದ ಮೇಲೆ ನನ್ನ ಶಾಲೆಗೆ ಹಚ್ಚಿದ್ರಲ್ಲಿ ಇವರು, ಇಲ್ಲೊಂದಿದ್ರು ನನ್ನ ಶಾಲೆಗೆ ಹಚ್ತಾ ಇರಲಿಲ್ಲ. ನಾನು ಎಲ್ಲಿ ನನ್ನ ಶಾಲಿನ ಕಲೀದ ಹಂಗೆ ಇರ್ತೀನೋ ಅಂತ ಭಾಳ ಬೇಜಾರಾಗಿತ್ತು. ಬರೀ ಅಮ್ಮನ ನೆನಪು ಬರ್ತಿಲ್ಲ. ಅಮ್ಮ ನನ್ನ ಶಾಲೆಗೆ ಹೋಗು ಹೋಗು ಅಂತ ಒತ್ತಾಯ ಮಾಡಿ ಕಳಿಸಿದ್ದೆ ನೆನಪಾಯಿತು. ಹೋಗು ಅಂದಾಗ ಹೋಗಲಿಲ್ಲ. ಇವಾಗ ಹೋಗಬೇಕು ಅಂದಾಗ ನನ್ನ ಕಳ್ಸಲ್ವಾ ಅಂತ ಹೇಳಿ ಭಾಳ ಬೇಜಾರಾಗಿತ್ತು. ಆದರೂ ಹೆಂಗೋ ಹೋಗುವಂಗಾಯಿತು. ಅಮ್ಮ ಯಾವುದೋ ಒಂದು ರೂಪದಲ್ಲಿ ಬಂದು ನನ್ನನ್ನು ಶಾಲೆಗೆ ಕಳಿಸೇ ಬಿಟ್ಲು. ಅಮ್ಮ ಒಂದೇ ನಿಮಿಷ ಇಲ್ಲಿ ಬರ್ತೀಯಾ? ನಿನ್ನ ಜೊತೆ ಮಾತಾಡಬೇಕು ಅಮ್ಮ. ಅಮ್ಮ ಎಲ್ಲಿದೆಯಾ? ಅಮ್ಮ ಎಲ್ಲಿದೆಯಾ ಅಮ್ಮ? ಒಂದೇ ಒಂದು ಸರಿ ನನ್ನ ಮುಂದೆ ಬಾ. ಪ್ರೀತಿ ಅಮ್ಮ ಬಂದ್ಯಾ? ಎಲ್ಲಿದೆಯಾ ಅಮ್ಮ? ಅಯ್ಯೋ ಕಾಣಿಸ್ತಾ ಇಲ್ಲ ಮಗಳೇ, ತಡಿ ಒಂದು ನಿಮಿಷ. ಇವಾಗ ಕಾಣಿಸ್ತಾ ಇದ್ದೀನಾ? ಹ್ಞೂ ಅಮ್ಮ ಕಾಣಿಸ್ತಾ ಇದೆಯಾ. ನಿನ್ನ ಮೇಲೆ ಇದ್ರೆ ನಂಗೆ ಹೆಂಗೆ ಕಾಣಿಸ್ಬೇಕು ಅಮ್ಮ? ನೀನು ಕೆಳಗಡೆ ಬಂದರೆ ತಾನೇ ನಂಗೆ ಕಾಣೋದು. ಅಮ್ಮ ಅಮ್ಮ ಅತ್ತೆಮ್ಮ ಹೋಗಿ ನನ್ನ ಸ್ಕೂಲಿಗೆ ಹಚ್ಚಿ ಬಂದ್ರು ಅಮ್ಮ. ನನ್ನ ತಮ್ಮನ ಹೋಗಿ ಕರ್ಕೊಂಡು ಹೋಗಿ ಹಚ್ಚಿ ಬಂದ್ರು ಅಮ್ಮ. ನಂಗೆ ಗೊತ್ತಾಯ್ತು ಮಗಳ, ನೀನು ಇಷ್ಟು ಖುಷಿಯಾಗಿರೋದಕ್ಕೆ ನನ್ನ ಅವ್ರು ಹೋಗಿ ನಿನ್ನ ಸಾಲಿಗೆ ಹಚ್ಚಿ ಬಂದಾರು, ಅದಕ್ಕೆ ಇಷ್ಟು ಖುಷಿಯಾಗಿದೆ ಅಂತ ಹೇಳಿ ನನಗೆ ಗೊತ್ತಾಯ್ತು. ಯಾಕೆ ಇಷ್ಟು ಬೇಜಾರು ಮಾಡ್ಕೋತಿದ್ದಿ? ಹಾಂ, ನಿನ್ನನ್ನು ಹೋಗಿ ಎಲ್ಲ ಪ್ರೀತಿಯಿಂದ ಕರ್ಕೊಂಡು ಹೋಗಿ ಸಾಲಿಗೆ ಹಚ್ಚಿ ಬಂದಾರ ಅವ್ರು, ನೀನ ಚಲೋನ ನೋಡ್ಕೋತಾರೆ, ನೀನೇ ಯೋಚನೆ ಮಾಡಬೇಡ, ಸರಿನಾ?
ಅದು ಅಮ್ಮ, ನಿನ್ನ ಮುಂದೆ ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ನಿನ್ನನ್ನು ಕರೆದ್ನಿ. ಆವಾಗ ನೀನು ಹೋಗು ಹೋಗು ಅಂತಿದ್ದಿ, ನಾನು ಇಲ್ಲ ಇಲ್ಲ ಅಂತೀನಿ. ಈಗ ನನಗೆಲ್ಲಿ ಹೋಗಬೇಕು ಅಂತ ಅನಿಸ್ತಿತ್ತು, ಆದ್ರೆ ಅತ್ತಮ್ಮ ಬೇಡ ಬೇಡ ಅಂತಂದರು. ಮತ್ತು ಹೆಂಗೋ ಏನೋ ಅಂಕಲ್ ಬಂದು ನನ್ನನ್ನು ಸ್ಕೂಲಿಗೆ ಸೇರಿಸೋ ಹಂಗೆ ಮಾಡಿದ್ರು. ಅವ್ರು ಹೇಳಿದ್ಮೇಲೆ ಅತ್ತಮ್ಮ ನನ್ನ ಸ್ಕೂಲಿಗೆ ಸೇರಿಸಿದ್ರು. ಸರಿ ಮಗಳೇ, ಇನ್ನು ಮುಂದೆ ಚೆನ್ನಾಗಿ ಓದ್ಕೋ ಸರಿನಾ? ಅದು ಎಂಥದ್ದಾದರೂ ಆಗಿರಲಿ ಸ್ಕೂಲು, ಆದರೆ ನೀನು ಮಾತ್ರ ಚೆನ್ನಾಗಿ ಓದಬೇಕು. ಏನು ಹಾಂ, ಅವ್ರು ಇವ್ರ ಮಾತು ಕೇಳಿ ಅಲ್ಲಿ ಇಲ್ಲಿ ಅಂತ ಹೋಗೋದು ಬಿಟ್ಟು ಚೆನ್ನಾಗಿ ಅವಾಗ ಮಾಡಿದಾಗ ಮಾಡಬೇಡ ಸರಿನಾ? ಹೇಳಿದೆ ಕೇಳಿದೆ ಫ್ರೆಂಡ್ಸ್ ಮನೆಗೆ ಹೋದೆ, ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂತ ಮಾಡ್ತಿದ್ದೆಲ್ಲ, ಆ ರೀತಿ ಎಲ್ಲ ಮಾಡಬೇಡ ಸರಿನಾ ಮಗಳೇ? ಸರಿ ಅಮ್ಮ, ಆದರೆ ಇನ್ನೊಂದು ಅಮ್ಮ, ಅಪ್ಪ ಎಲ್ಲಿದ್ದಾನೆ ಅಮ್ಮ? ಹೇಳು ಅಮ್ಮ, ಅಪ್ಪನ ನೋಡಬೇಕು ಅಂತ ಅನ್ನಿಸ್ತಾ ಇದೆ. ಅಪ್ಪ ಇದ್ದು ಇಲ್ದಂಗೆ ಇರ್ಬೇಕಾ ನಾವು? ನೋಡು ಮಗಳೇ, ನಾನು ಹೇಳ್ತಿದ್ದೆ, ಆದರೆ ನಿಮ್ಮ ಅಪ್ಪಗ ನೀವು ಯಾರು ಅಂತನೂ ಗೊತ್ತಿಲ್ಲ. ಅವ್ರಿಗೆ ಅವ್ರಿಗೆ ನೆನಪಿಲ್ಲ ಅಂದಮೇಲೆ ಅವ್ರಿಗೆ ಯಾರು ಅಂತ ಅವ್ರಿಗೆ ನೆನಪಿಲ್ಲ ಅಂಥದ್ರಾಗ ನಿಮ್ಮನ್ನ ಎಲ್ಲಿ ಗುರ್ತಾ ಇಡ್ತಾರೆ ಮಕ್ಕಳವರು? ಹಾಂ, ಅದಕ್ಕೆ ಅವ್ರಿಗೆ ನೆನಪಿನ ಶಕ್ತಿ ಬಂದಮೇಲೆ ನಾನು ಅವ್ರನ್ನ ನಿಮ್ಮಂತೆ ಕರ್ಕೊಂಡ್ಬಂದು ಬಿಟ್ಟು ಹೋಗ್ತೀನಿ ಸರಿನಾ? ನೀನು ಏನು ಯೋಚನೆ ಮಾಡಬೇಡ, ನಾನಿರುವಾಗ ನೀನು ಯಾಕೆ ಯೋಚನೆ ಮಾಡ್ತೀಯ ಮಗಳೇ? ಹಾಂ, ಆ ದೇವರು ದೂರಿಂದನೇ ನಿಮ್ಮನ್ನು ನೋಡ್ಕೊಳ್ಳಿ ಅಂತ ಹೇಳಿ ನನಗೆ ಮುತ್ತೈದೆ ಸಾವನ್ನ ಕೊಟ್ಟು ಈ ರೀತಿ ಆತ್ಮವಾಗಿ ಅಲ್ದಾಡುವಂಥ ಅವಕಾಶನಾದರೂ ಕೊಟ್ಟಿದ್ದಾನೆ. ಯಾಕಂದರೆ ಈ ರೀತಿ ಆದರೂ ನನ್ನ ಮಕ್ಕಳನ್ನ ನಾನು ನೋಡಲಿ, ನನ್ನ ಮಕ್ಕಳನ್ನ ನಾನು ಕಾಪಾಡಲಿ ಅಂತ ಹೇಳಿ ಆ ದೇವ್ರನ್ನ ಒಂದೇ ಬೇಡ್ಕೊಳ್ತಾ ಇದ್ರು ಇರೋದು. ನನಗೆ ಇನ್ನೊಂದು ಸ್ವಲ್ಪ ಶಕ್ತಿ ಕೊಡಪ್ಪ, ನನ್ನ ಮಕ್ಕಳನ್ನ ನಾನು ಹೇಗೆ ಯಾವುದೇ ಒಂದು ಕಷ್ಟದಿಂದ ಕಾಪಾಡುವಂಥ ಒಂದು ಶಕ್ತಿ ಕೊಡಪ್ಪ ಅಂತ ಹೇಳಿ ನಾನು ಎಷ್ಟು ಬೇಡ್ಕೋತೀನಿ ಗೊತ್ತಾ ಪ್ರೀತಿ? ಹಾಂ, ನೀನು ನನ್ನ ಮುತ್ತಿನ ಮಗಳಲ್ವಾ, ನಾನು ಹೇಳಿದ ಮಾತೆಲ್ಲ ಕೇಳ್ತೀಯಲ್ವಾ? ಹ್ಞೂ ಅಮ್ಮ, ಕೇಳ್ತೀನಿ. ಹಾಗಾದರೆ ಒಟ್ಟೆ ಇನ್ನು ಮುಂದೆ ಅಳಾಕೆ ಹೋಗಬೇಡ ಸರಿನಾ? ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ. ನಿಮ್ಮಪ್ಪ ಸರಿ ಹೋದ್ಮೇಲೆ ಅವರನ್ನು ನಾನೇ ಇಲ್ಲಿ ಕರ್ಕೊಂಡ್ಬರ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಮತ್ತೆ ಯಾಕೆ ಅಳ್ತೀಯ ಹೇಳು? ಅಳ್ಬೇಡ ಸರಿನಾ? ಸರಿ ಅಮ್ಮ. ನನ್ನ ಮುದ್ದು ಬಂಗಾರ, ನಾನು ಹೇಳಿರೋ ಮಾತನ್ನೆಲ್ಲ ಕೇಳ್ತೀಯ. ಇಷ್ಟು ಜಾನಿ ನೀನು, ಇಷ್ಟು ಜಾನಿಯಾಗಿ ಯಾರಾದರೂ ಅಳ್ತಾರಾ? ತಮ್ಮನ್ನ ಚೆನ್ನಾಗಿ ನೋಡ್ಕೊ. ಶಿವು ಎಲ್ಲಿದ್ದಾನೆ? ಅವನ ನೋಡೇ ಇಲ್ಲ, ಅವನು ನೋಡಬೇಕು ಅಂತ ಅನಿಸ್ತಾ ಇತ್ತು. ಪರವಾಗಿಲ್ಲ ಬಿಡು, ಮತ್ತೆ ನಾಳೆ ಬರ್ತೀನಿ ಸರಿನಾ? ನಾಳೆ ನಿಂಗೇನೋ ಹೇಳಬೇಕು, ಹೇಳ್ತೀನಿ ಸರಿನಾ ಮಗಳೇ? ಹೋಗ್ಲಾ? ಅಮ್ಮ, ಆ ದೇವ್ರನ್ನ ಕೇಳು, ನನ್ನ ಮಗಳು ನನ್ನನ್ನು ತಬ್ಕೋಬೇಕು, ಗಟ್ಟಿಯಾಗಿ ಅಳಬೇಕು ಅಂತ ಇದ್ದಾಳೆ, ನನಗೆ ಅವಕಾಶನ ಮಾಡ್ಕೊಳಪ್ಪ ಅಂತ ನೀನು ಕೇಳು. ನಾನು ಆ ದೇವ್ರನ್ನ ಕೇಳ್ತೀನಿ, ನನಗೆ ನಿನ್ನನ್ನು ಗಟ್ಟಿಯಾಗಿ ತಬ್ಕೊಂಡು ಅಳಬೇಕು ಅಂತ ಆಸೆ ಅಮ್ಮ. ನಿನ್ನನ್ನು ಬಿಟ್ಟು ಹೋದೆ, ಈಗ ನನಗೆ ಯಾರಮ್ಮ ಇದ್ದಾರೆ, ನಿನ್ನ ತೊಡೆ ಮೇಲೆ ಮಲ್ಕೋಬೇಕು ಅಂತ ಆಸೆ ಅಮ್ಮ. ಹೇಗಾದರೂ ಮಾಡಿ ಆಸೆನ ಈಡೇರಿಸು ಅಮ್ಮ. ಸರಿ ಮಗಳೇ, ಆ ದೇವ್ರ ಹತ್ರ ನಾನು ಅದನ್ನ ಕೇಳ್ಕೊತೀನಿ, ನೀನು ಹಾಗೆ ಕೇಳ್ಕೊ. ಆ ದೇವರು ನಮಗೆ ವರ ಕೊಟ್ಟರು ಕೊಡ್ತಾನೆ ಸರಿನಾ? ಸರಿ ಅಮ್ಮ. ಸರಿ ಮಗಳೇ, ನಾನು ಹೋಗಿ ಬರ್ತೀನಿ ಸರಿನಾ? ಅಮ್ಮ, ನನ್ನ ಬಿಟ್ಟು ಹೋಗ್ತೀಯ ಅಮ್ಮ? ಅಮ್ಮ ಬಿಟ್ಟು ಹೋಗಬೇಡ ಅಮ್ಮ, ಇಲ್ಲೇ ಇರು. ನೀನು ಯಾಕಮ್ಮ ಹೋಗೋದು ಬರೋದು ಮಾಡ್ತೀಯಾ? ಇಲ್ಲೇ ಇದ್ಬಿಡು. ಇಲ್ಲ ಮಗಳೇ, ನಾನು ಬಿಟ್ಟು ಎಲ್ಲಿಗೂ ಹೋಗಲ್ಲ, ಇಲ್ಲೇ ನಿಮ್ಮ ಮನೆ ಸುತ್ತಾನೇ ಇರ್ತೀನಿ. ನೀನು ಕರೆದಾಗ ಬಂದರೆ ಆಯಿತು ಅಂತ ಹೇಳಿ ಇಲ್ಲೇ ಇರ್ತೀನಿ. ನೀನು ಕರೆದಾಗ ನಾನು ಬಂದೇ ಬರ್ತೀನಿ ಅಲ್ಲ. ಹಾಂ, ಯಾಕೆ ಅಳೋದು? ಅಳ್ಬೇಡ, ಇನ್ನು ಮುಂದೆ ಇಲ್ಲೇ ಇರ್ತೀನಿ. ನೀವು ಒಂದೇ ಸರಿ ಕರೆದ್ರೆ ಸಾಕು, ಪಟ್ಟಂತ ನಿನ್ನ ಮುಂದೆ ಬರ್ತೀನಿ ಸರಿನಾ? ಅಳ್ಬೇಡ. ಸರಿ ಅಮ್ಮ.
ಯಾಕೆ ಆ ಕಡೆ ತಿರ್ಕೊಂಡೆ? ನೀನು ಹೋಗ್ತೀಯಲ್ಲ, ಅದನ್ನ ನಂಗೆ ನೋಡೋಕ್ಕಾಗಲ್ಲ, ತುಂಬಾನೇ ಅಳು ಬರ್ತೈತಿ. ಅದಕ್ಕೆ ನೀನು ಹೋಗು ಅಮ್ಮ, ನನ್ನ ಮತ್ತೆ ಕರೆದಾಗ ಬರುವಂತೆ. ನನ್ನ ಮಗಳು ನನಗೂ ತಪ್ಕೋಬೇಕು, ಅಳ್ಬೇಕು, ಮುದ್ದಾಡಬೇಕು ಅಂತ ಅನಿಸ್ತಾ ಇದೆ ದೇವ್ರೆ. ಆದರೆ ಏನು ಮಾಡಲಿ, ಆದೃಷ್ಟ ನಾನು ಪಡ್ಕೊಂಡು ಬಂದಿಲ್ಲ. ನನ್ನ ಮಗಳು ಇಷ್ಟೆಲ್ಲ ಕೇಳ್ಕೊತಾ ಇದ್ದಾಳೆ, ಅಮ್ಮ ಒಂದೇ ಒಂದ್ಸರಿ ಹಾಗೆ ಮಾಡು ಅಮ್ಮ ಅಂತೇಳಿ. ಈ ಈ ರೀತಿ ಆ ಮಕ್ಕಳು ಕೇಳ್ಕೊತಾರೆ. ಆದರೆ ಆ ದೇವರು ನನಗೆ ಅದೃಷ್ಟನೇ ಕೊಟ್ಟಿಲ್ಲ. ಇಷ್ಟು ಬೇಗ ನನ್ನ ಇವರಿಂದ ಕಿತ್ಕೊಂಡು ಇವ್ರಿಗೆ ಇಷ್ಟು ಕಷ್ಟ ಕೊಡ್ತಾ ಇದ್ದಾನೆ ದೇವ್ರೆ. ಈ ಆತ್ಮವಾಗಿ ಬಿಡೋದು ಬಿಟ್ಟು ಅವ್ರ ಮುಂದೆ ನನ್ನನ್ನು ಕರ್ಕೊಂಡೋಗಿ ಬಿಟ್ಬಿಡು ದೇವ್ರೆ. ಯಾಕೆ ಈ ರೀತಿ ನನಗೆ ಶಿಕ್ಷಣ ಕೊಡ್ತಾ ಇದೆಯಾ? ಹೋಗಿ ಬರ್ತೀನಿ ಪ್ರೀತಿ. ಸರಿ ಅಮ್ಮ. ಅಮ್ಮ ಹೋದ್ಯಾ? ಅಮ್ಮ ನಿನ್ನ ಮುಂದೆ ಕೇಳೋದು ಅಮ್ಮ, ನನ್ನ ಕರೆದಾಗೆಲ್ಲ ಬಾ, ಸರಿನಾ ಅಮ್ಮ? ಸರಿ ಪ್ರೀತಿ, ನೀನು ಕರೆದಾಗೆಲ್ಲ ಬರ್ತೀನಿ ಮಗಳೇ. ಇನ್ನು ಮುಂದೆ ಅಳ್ಬೇಡ. ನಿನ್ನ ಹತ್ರ ನನಗೆ ನಿನ್ನ ಮುಂದೆ ಬಂದಾಗ ತುಂಬಾ ದುಃಖ ಆಗುತ್ತೆ ಮಗಳೇ. ನಿನ್ನ ಕಣ್ಣಲ್ಲಿರೋ ಕಣ್ಣೀರನ್ನ ನೋಡಿ ಒರ್ಸೋಕ್ಕಾಗದೆ ತುಂಬಾ ಕಷ್ಟ ಆಗುತ್ತೆ ಮಗಳೇ. ಅರ್ಥ ಮಾಡ್ಕೊ, ಇನ್ನು ಮುಂದೆ ಅಳ್ಬೇಡ ಮಗಳೇ. ಸರಿ ಅಮ್ಮ, ಇನ್ನು ಮುಂದೆ ನೀನು ಬಂದಾಗ ನಾನು ಯಾವತ್ತೂ ಅಳಲ್ಲ. ಹಾಂ ಅಮ್ಮ, ಇನ್ನು ಮುಂದೆ ಅಳಲ್ಲ ಅಮ್ಮ. ನಾನು ನಗ್ ನಗ್ತಾ ನಿನ್ನ ಜೊತೆ ಮಾತಾಡ್ತೀನಿ ಅಮ್ಮ. ಹ್ಞೂ, ಈಕೆ ಯಾರ ಜೊತೆ ಮಾತಾಡತ್ತಾಳು? ಒಬ್ಬಾಕೆ ಒಬ್ಬಾಕೆ ಅದು ಹತ್ಕೊಂತ ಮಾತಾಡತ್ತದಲ್ಲ ಹೆಣ್ಣ. ಇದಕ್ಕೇನು ಮಾಡಕ್ ಬೇರೆ ಕೆಲಸ ಇಲ್ಲೇನ? ಏ ಪ್ರೀತಿ, ಯಾರ ಜೊತೆ ಮಾತಾಡತ್ತಿಲ್ಲಿ? ಹಾಂ, ಅದು ಹತ್ಕೊಂತ ಮಾತಾಡತ್ತಿಲ್ಲ, ಯಾರ ಜೊತೆ ಮಾತಾಡತ್ತಿದ್ದಿ? ಯಾರದಾರ ಇಲ್ಲಿ? ಅಯ್ಯೋ, ಅತ್ತೆಮ್ಮ ಬಂದ್ರಲ್ಲ, ಈಗ ನಾ ಅವ್ರಿಗೇನು ಹೇಳಿ? ನಿನ್ನ ಕೇಳಾಕತ್ತನ, ಆ ಕಡೆ ಹೊಳ್ಳಿ ಏನು ನೋಡತ್ತಿದ್ದಿ? ಇಲ್ಲಿ ಹೊಳ್ಳಿ ಮಾತಾಡೋ ಜೊತೆ ಯಾರ ಜೊತೆ ಮಾತಾಡತ್ತಿದ್ದಿ ಇಷ್ಟೊತ್ತನ? ಯಾರಿಗೆ ಏನು ಹೇಳತ್ತಿದ್ದೆ? ಅಯ್ಯೋ ಅತ್ತೆಮ್ಮ, ಯಾರಿಗೂ ಏನು ಹೇಳತ್ತಿರ್ಲಿಲ್ಲ. ಅದು ಕಾಲ ಎಡಿ ಬಿಟ್ನಿ, ಬೀಳ್ತಿದ್ದೆ, ಅದಕ್ಕಾಗಿ ಬೀಳಲಿಲ್ಲ, ಕಾಲಿಗೆ ಸ್ವಲ್ಪ ಪೆಟ್ಟಾಯಿತು. ಅಮ್ಮ ಅಂತ ಅಮ್ಮ ನೆನಪಂದ್ಲು, ಅದಕ್ಕೆ ಅಳ್ತಾ ಇದ್ದೆ ಅತ್ತೆಮ್ಮ. ಅದು ಬಿಟ್ರೆ ಬೇರೆ ಏನೂ ಇಲ್ಲ ಅತ್ತೆಮ್ಮ. ಒಬ್ಬಾಕಿ ಒಬ್ಬಾಕಿ ಮಾತಾಡತ್ತಿದ್ದೆಲ್ಲ, ನಾ ಯಾವಾಗ ಜೊತೆನ ಮಾತಾಡತ್ತಾಳೋ ಯಾವಾಗಿಗೋ ಏನೋ ಹೇಳಾಕತ್ತಾಳೇನೋ ಅಂತ ನಾನು ಅನ್ಕೊಂಡಿನಿ. ಹ್ಞೂ, ಹಂಗ್ಯಾರ ಮಾಡಿ ಮನೆಗೆ ಹೋಗಿ ಆಮೇಲೆ ನೋಡಿ ನಿನ್ನ. ಇಲ್ಲ ಅತ್ತಮ್ಮ, ಬೀಳ್ತಿದ್ನಿ, ನೋಡ್ಬೇಕಿದ್ರೆ ಕಾಲ ನೋವಾಗೈತಿ. ಮೊನ್ನೆ ಆಗಿರೋದನ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಅಲ್ಲೇ ಬಡಿಸ್ಕೊನಿ, ಅದಕ್ಕಾಗಿ ರಕ್ತ ಬರ್ತಾ ಇದೆ. ಅದನ್ನೇ ಅತ್ತೆ ಮಗ ತೋರಿಸ್ಬಿಟ್ರಾಯ್ತಂತ ಅದನ್ನ ತೋರಿಸೀನಿ. ಅದನ್ನು ಅವ್ರು ಅದನ್ನ ಅರ್ಥ ಮಾಡ್ಕೊಂಡ್ರೆ ಚಲೋ ಆಕತಿ, ಇಲ್ಲ ಅಂದ್ರೆ ಸುಮ್ಮನೆ ಮತ್ತೆ ಜಗಳ ಮಾಡ್ತಾರೆ. ಹ್ಞೂ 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 ಹೌದನ? ಸರಿ ಸರಿ ಆಯಿತು. ಹುಷಾರಾಗಿ ಮಾಡಕ್ಕೆ ಬರೋದಿಲ್ಲ. ಹಂಗೆ ಎಂಥ ಪರಿ ಯಾಕೆ ಓಡಾಡಕ್ಕಂತ ಕೆಲಸ ಮಾಡತ್ತಿದ್ದಿ? ಆರಾಮಾಗಿ ಮಾಡ. ಏನಾರ ಆದ್ರೆ ಏನು ಮಾಡೋದು? ಕಾಲಿಗೆ ಮುರ್ಕೊಂಡು ಕುಂತಂದ್ರೆ ಯಾರು ಮಾಡಾರು? ಹಾಂ, ಅದರ ಮಾಡಾಟ ನೋಡೋದನ್ನ ಕಾಲ ಎಡೀದೇನು ರಕ್ತ ಬರದೆ. ಹೋಗ, ನೀರು ಹಾಕೊಂಡು ಒಂದಿಟ ಪಟ್ಟಿ ಕಟ್ಕೊಳಕದಕ್ಕೆ ಹೋಗ. ಹ್ಞೂ ಅತ್ತೆಮ್ಮ. ಹುಚ್ಚ ಹುಡುಗಿ, ಒಂದು ಕೆಲಸ ಹೇಳ್ರ ಒಂದು ಹತ್ತರ ಓಡಾಡಿ ಒಂದು ಏನಾರ ಮಾಡ್ಕೊಂಡು ಕುಂತ ಬಿಡ್ತಾಳ ನೋಡು. ಹ್ಞೂ, ಏನು ಮಾಡ್ತೀನಿ ಅಂತ ಹುಡುಗರಿದ್ರೆ.